ಓಕೆ ಸರ್, ಏನು ಈಶ್ವರಪ್ಪ ಅವ್ರನ್ನ ಸಮಾಧಾನ ಮಾಡಿದ್ರೆ ಸರ್, ಹೆಂಗೆ ಸರ್?
ಆಗುತ್ತೆ. ಈಶ್ವರಪ್ಪ ಅವ್ರ ಜೊತೆಗೆ ವರಿಷ್ಠರೇ ಟಚ್ಚಲ್ಲಿದ್ದಾರೆ. ಖಂಡಿತ ಅವರು ಅವರನ್ನು ಮನವೊಲಿಸೋದಕ್ಕೆ ಯಶಸ್ವಿ ಆಗ್ತಾರಂತ ವಿಶ್ವಾಸ ಇದೆ. ಯಾಕಂದರೆ ಸಂಬಂಧಗಳು ಭಾಳ ಹಳೆಯ ಸಂಬಂಧ ಮತ್ತು ಅವರ ರಾಜಕಾರಣ ಈಗಲಾದರೂ ಕೂಡ ಅವರು BJPಯ ಮಾತುಗಳನ್ನೇ ಅವ್ರು ಆಡ್ತಾ ಇರೋದ್ರಿಂದ ಇವತ್ತು ಮೋದಿಯವರು ಪ್ರಧಾನಮಂತ್ರಿ ಆಗಬೇಕಂತ ಅವ್ರದ್ದು ಹೆಬ್ಬಯಕೆ ಇದೆ. ಪ್ರತಿಯೊಂದು ಸೀಟು ಕೂಡ ಭಾಳ ಮಹತ್ವದಿದೆ. ಹೀಗಾಗಿ ಅವ್ರ ಮನವೊಲಿಕೆಯಲ್ಲಿ ನಮ್ಮ ಹೈಕಮಾಂಡ್ ಯಶಸ್ವಿ ಆಗ್ತಿದೆ ಅಂತ ವಿಶ್ವಾಸ.
ಕೇವಲ ಈಶ್ವರಪ್ಪನವರಲ್ಲ ಸರ್, ಬಹಳ ಕ್ಷೇತ್ರದಲ್ಲಿ ಬಂಡಾಯ.
ಎಲ್ಲ ಕರಡಿ ಸಂಗಣ್ಣವ್ರಿಗೆ ಮಾತಾಡಿದ್ದೀನಿ, ಅವ್ರು ಪಕ್ಷಕ್ಕೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹೆಚ್ಚು ಕಮ್ಮಿ ಈಗ ಪ್ರತಾಪ್ ಸಿಂಹ ಆಗಲೇ ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ, ಸದಾನಂದ ಗೌಡರು ಕೂಡ ಇದ್ದಾರೆ. ಇವರೆಲ್ಲ ಪಕ್ಷ ಕಟ್ಟಿದವ್ರು. ಹೀಗಾಗಿ ಸ್ವಲ್ಪ ನೋವು ಇರೋದು ಸಹಜ. ಆದರೆ ಅಲ್ಟಿಮೇಟ್ಲಿ ಪಕ್ಷದ ಮೇಲಿರುವಂಥ ಒಂದು ಪ್ರೀತಿ ವಿಶ್ವಾಸದಿಂದ ಅವರು ಕೆಲಸವನ್ನು ಮಾಡ್ತಾರಂತ ವಿಶ್ವಾಸ ಇದೆ.